ಊರ ಹೆಸರು ಹೆಬ್ಬಾಳು, KR ನಗರ ತಾಲೂಕು, ಮೈಸೂರು ಜಿಲ್ಲೆ. ಬರ್ಬೇಕಾದ್ರೆ KR ನಗರಕ್ಕೆ ಬಂದರೆ ಒಂದು 5 ಕಿಲೋಮೀಟ್ರು, ಈ ಕಡೆಯಿಂದ ಚುಂಚನಕಟ್ಟೆಯಿಂದ ಒಂದು 7 ಕಿಲೋಮೀಟ್ರು. ನಮ್ಮೂರಿಗೆ ಕಪ್ಪಡಿ ಕ್ಷೇತ್ರ ಪಕ್ಕ, 4 ಕಿಲೋಮೀಟ್ರ್ ಕಪ್ಪಡಿ ಹೆಬ್ಬಾಳಿಂದ. ಇದಕ್ಕೆ ಅಭಿಮನ್ಯು ಅಂತ ಇರ್ತದೆ. 29 ಹೋದ ತಿಂಗಳು 29ರಲ್ಲಿ ಅಭಿಮನ್ಯು ಅಂತ ಆ ಹುಡುಗ ನಾವು ಹೆಸರು ಇಟ್ಕೊಟ್ಟಿದ್ದೀನಿ, ಅದೇ ಹೆಸರಿಡಿ ಅಂತೂ. ಅವರು ಕರ ಕೊಡುವಾಗ ನಾವು ಕರ ಕೊಡೋಕಿಲ್ಲ ಅಂತ ಸ್ವಲ್ಪ ವಾದ ಮಾಡ್ತಿದ್ರು. ಹಂಗಾಗಿ ನಾವೇ ಬರ್ತಡೇ ಮಾಡ್ತೀವಿ ಕೊಡಪ್ಪ ಅಂತ ನಮ್ಮ ಸ್ನೇಹಿತರೊಬ್ಬರು ಪರಮೇಶ್ ಅಂತ ಅವರು ಮಾಡ್ತೀವಿ ಕೊಡೆಯ ಅಂದ್ಬಿಟ್ಟು ಆಗ ನಮ್ಮ ಜಡಗದ ಮೂರ್ತನ ತಗೊಟ್ಟಿದ್ದೆ ಕರ, ಸಾಕ್ತಾರೆ ಕೊಡು ಅಂದ್ಬಿಟ್ಟು ತಗೊಟ್ರು. ತಗೊಂಬಂದು ಅವರು ಮಾತು ಕೊಟ್ಟಂತ ಬರ್ತಡೇ ಮಾಡ್ದು, ಮಾತು ಉಳಿಸ್ಕೊಳ್ಳೋಣ ಮಾತು ಕೊಟ್ಟಿವಲ್ಲ ಅಂದ್ಬಿಟ್ಟು ಇಟ್ಬಿಟ್ಟಿತ್ತು. ಈ ಕರೆ ಸುವಾಸು ಅಂತ ಮಲ್ಲೂರು ಗಂಗಣ್ಣವ್ರ ಮಗ, ಅದೇ ಹೆಸ್ರಿಟ್ರಣ ಅನ್ನೋದಕ್ಕಾಗಿ ಆಯಿತು ಬಿಡಪ್ಪ ನಿನ್ನ ಆಸೆ ಯಾಕೆ ಅದೇ ಹೆಸ್ರಿಡ್ತೀವಿ ಅಂದ್ಬಿಟ್ಟು ಅದೇ ಹೆಸ್ರಿಟ್ಕೊಂಡು. ದೊಡ್ಡ ಬಸ್ತಿ ಬಲರಾಮನ್ ಮೊಮ್ಮಗ ವಿಕ್ರಮ್ ಕೆರೆ ಕುಮಾರಣ್ಣ ಅವ್ರದ್ದು ಇತ್ತು. ಈಗ ಅಲ್ಲಿಂದ ಮಲ್ಲೂರು ಗಂಗಣ್ಣವ್ರ ಮನೆಗೆ ಹೋಗೋದೆ. ಮಲ್ಲೂರು ಯಡೂರಿಂದ ಮುಂದಕ್ಕೆ ಮಲ್ಲೂರು ಅವರು ಅದು ಹುಟ್ಟುದು ಆ ಮನೆ ಅಲ್ಲಿಗೆ ಹೋಗೋದೆ. ಹೋದೋ ಆ ಕೇಳೋದಕ್ಕೆ ನಾವು ಕೊಡೋಕಿಲ್ಲ ಅಂದ್ರು, ನಾವೇ ಸಾಕ್ತೀವಿ ಇದನ್ನ, ಸಾಕು ಬಿತ್ತನೆ ಮಾಡ್ತೀವಿ ಅಂತ ಅಂದರು. ಅನಿವಾರ್ಯವಾಗಿ ತಿರ್ಗಾ ಇದು ಒಂದು ವರ್ಷ ಇನ್ನೊಂದು 15 ದಿನ ಇತ್ತು ವರ್ಷಕ್ಕೆ. ಆಗ ಅನಿವಾರ್ಯವಾಗಿ ಹೋದೋ, ಆಗ ಕರ ಬೇಕೇ ಬೇಕು ಕೊಡ್ರಿ ಅಂತ ಕೇಳಿದಾಗ ಆ ಹುಡುಗ ಕೊಡೋಕೆ ಅಂತ ಹಠ ಮಾಡ್ತಿತ್ತು. ಆಗ ಅವ್ರ ತಾಯಿ ಇದ್ದಿದ್ದು, ಏ ಕೊಡೆ ಅಪರೂಪದಂಗೆ ಬಂದ್ರೆ ಗುಡಪ್ಪ ಅಂದರೆ ಮನೆಗೆ ಇಲ್ಲ ಅನ್ಬೇಡ ಅಂತ ಅವ್ರ ಯಜಮಾನ್ರಿಗೂ ಹೇಳಿ ಅವ್ರ ಹುಡುಗನಿಗೂ ಸ್ವಲ್ಪ ಸಮಾಧಾನ ಮಾಡಿ ಕೊಡಪ್ಪ ಕರವ ಅವರು ಸಾಕ್ಲಿ ಅಂದ್ಬಿಟ್ಟು ಕೊಡ್ಸಿದ್ರು. ಅವ್ರ ತಾಯಿ ಕೊಡ್ಸಿದ್ರು, ಅವ್ರು ಕೊಡೋದಂತ ಹಠ ಮಾಡ್ತಿದ್ರು.
ಓಕೆ. ನೀವು
ಯಾರು ಈಗ ನಮ್ಮ ತಲೆಯಲ್ಲಿ ಈಗ ಒಂದು 12 ವರ್ಷ ಆಯ್ತು ನಾನು ಬಿತ್ತನೆ ಮಡಗಿ.
ಓಕೆ.
ಇಲ್ಲ, ನಮ್ಮ ತಂದೆ ತಾತರ ಕಾಲಿಂದ ಏನಿಲ್ಲ, ನನ್ನಲ್ಲೇ ಉಟ್ಕೊಂಡು ನಾನು ಮಡಗಬೇಕು ಹೋರಿ ಅಂತ ನಾನು ಏಕಾಏಕಿ ಒಬ್ಬನೇ ಹೋಗಿ ಹೋರಿ ತಂದು ಮಡಗಿದೆ. ತಿಳ್ಕೊಂಡಿದ್ದಿಲ್ಲ, ಅಕ್ಕಪಕ್ಕ ಊರಲ್ಲಿ ಹೋರಿ ಕಟ್ಟಿದ್ರಲ್ಲ, ಅಕ್ಕಪಕ್ಕದವ್ರು ನೋಡಿ ನಮ್ಗೆ ಅನುಭವ ಸ್ವಲ್ಪ ದನಿಂದ ಅನುಭವ ಇರೋದ್ರಿಂದ ಹಿಂಗೆ ತಗೋಬೇಕು ಈ ದನವ ಅಂತ ಹೋಗಿ ತಗೊಂಡಿದ್ದೆ. ಇವಾಗ ಮಾತ್ರ ಗುರುಗಳು ಏಕಾಏಕಿ ಒಬ್ಬನೇ ಹೋಗಿ ತಗೊಂಡೆ. ಮನ್ಸಲ್ಲಿ ಅನ್ಸ್ಬಿಡ್ತು, ನಮ್ಮ ಹತ್ರ ಕುರಿ ಇತ್ತು, ಕುರಿ ಮಾರ್ಬಿಟ್ಟು ಕುರಿ ಮೇಯ್ಸಕ್ಕೆ ಹಾಕಿ ಹಿಂಸೆ ಅಂದ್ಬಿಟ್ಟು ಏಕೆ ಏಕೆ ಹೋಗಿ ಬಿತ್ತನೆ ಹೋರಿ ತಗೊಂಡೆ. ಒಬ್ಬನೇ ಹೋಗಿ ದರ್ಗಾ ಜಾತ್ರೆ, ಪ್ರಥಮ ದರ್ಗಾ ಜಾತ್ರೆ ತಗೊಂಡಿದ್ದೆ.
ಓಕೆ.
ಅದನ್ನು ಪ್ರಥಮ ಹೋರಿ ತಗೊಂಡು ಅದನ್ನು ಒಂದು ವರ್ಷ ಕ್ರಾಸಿಂಗ್ ಮಾಡಿಸಿ ಅರಳಿ ರಾಯಪ್ಪನ ಕೊಟ್ಟಿದ್ದೆ ಚುಂಚನಕಟ್ಟೆ ಜಾತ್ರೆಯಲ್ಲಿ. ಚುಂಚನಕಟ್ಟೆ, ಹೇಮಗಿರಿ, ಬೇಬಿ, ಮಾಗಡಿ ದನ ಏನು ಹಾಕಿಲ್ಲ, ಅಲ್ಲಿ ತಗೊಂಬಂದಿನಿ ಮಾಗಡಿ ಜಾತ್ರೆ ರೇಷನ್ ಮಾಡಿ.
ಸರಿ.
ಇದ್ರ ಪಕ್ಕ ವಿಕ್ರಮನ್ ಮಗ ಅಂತ ಅಡ್ರೆಸ್ ತಿಳ್ಕೊಂಡೆ ತಗೊಂಡಿದ್ದು, ಬೇಕು ಇದನ್ನ ಅಂತ ತಗೊಂಡಿದ್ದು. ಅವರು ಬಸ್ತಿ ಹೋರಿ ಬ್ರೆಡ್ಲೇನ ನಾನು ಒಂದು ಸಾಕ್ಬೇಕು ಅಂತ ಆಸೆ ಬಂತು. ಬಸ್ತಿ ಹೋರಿ ಬ್ರೆಡ್ಲೇನ ನಾವೊಂದು ಕರ ಸಾಕ್ಬೇಕು ಅಂತ ಆಸೆ ಬಂದು ತಗೊಂಡು.
ಬೆಲೆ ಕಟ್ಟಕ್ಕಾಗಿಲ್ಲ ಬಿಡಿದ್ರು ಗುಣಕ್ಕೆ.
ಹೆಂಗೆ ಸರ್?
ಸಾಧು ತಿನ್ನೋದು ಉಣ್ಣೋದು ಚೆನ್ನಾಗದೆ, ಹುಟ್ಟಣಿಕೆ ಚೆನ್ನಾಗಿ ಹುಟ್ಟದೆ. ಇವೆರಡು ನಾಮ ದೇವರು ಪೆನ್ನಲ್ಲಿ ಹೆಂಗೆ ಬರೀತಾನೆ ಹಂಗೆ ಬರ್ದಾನೆ. ಎರಡು ನಾಮ ಕೊಳ್ಳು ಚಂದ, ಅದ್ರದ್ದು ಬಸ್ತಿವರೆಗೆ ಹೆಂಗದೋ ಅದೇ ತರಕದೆ ಕೊಳ್ಳು ನೋಡ್ಬೋದು ಬೇಕಾದ್ರೆ.
ಓಕೆ.
ಎಲ್ಲಾರು ಒಂಚೂರು ಕಣ್ಣದ ಅನ್ನಂಗಿರದ. ಚಕ್ಲ ಸಿಲ್ಬಾಗದೆ, ಟೆರಿಕಟ್ ಬಟ್ಟೆ ಇದೊಂದು ಚಕ್ಲ ಚೆನ್ನಾಗಿದೆ, ಕೈ ಕಾಲು ಚಾಂಬ ಚೆನ್ನಾಗಿ ಹುಟ್ಟದೆ. 14 ತಿಂಗಳು ಏಜು, 14 ತಿಂಗಳಿಗೆ ಇಷ್ಟದೆ. ಸಹ ಇದು ಮೂರೇ ಸುಳಿ, ಮಾಮೂಲಿ ನಾಮದ ಸುಳಿ, ಇದು ಹಿಂದ್ಗಡೆ ಕಲ್ಗುಣಿ ಸುಳಿ, ಇದು ರಾಜ ಸುಳಿ, ಮೂರೇ ಸುಳಿ. ಬಗ್ಗೆ ಮಾಮೂಲಿ ಕೂಡ್ತಿತ್ತು ಕೆಲಸದ ಕೂಡ್ದೋರಿ ತಗೋತಿದ್ವಲ್ಲ ಆಗ ನೀವು ನಮ್ಮ ತಾತನ ಕಾಲದಿಂದ ಕೂಡ್ತಿತ್ತು.
ಹಾಂ.
ನಮ್ಮ ತಲೆಯಲ್ಲಿ ಮಾತ್ರ ನಾನು ಹಿಂಗೆ ಬಿತ್ತನೆ ವರಿ ಮಾಡಬೇಕು ಅಂತ ಮಾಡಿದ್ದು. ಕಟ್ಟೋದು ಕಷ್ಟ, ನಾಗರಾವ್ ಇದ್ದಂಗೆ ಸ್ವಲ್ಪ ಮ್ಯಾಲ ಬರ್ತವೆ. ಒಬ್ಬೊಬ್ಬರು ಬೆವ್ರಿಗೆ ಏನು ಮಾಡೋಕ್ಕಿಲ್ಲ, ಒಬ್ಬೊಬ್ರಿಗೆ ಸ್ವಲ್ಪ ಆಯಾಟ ಜಾಸ್ತಿ ಮಾಡ್ತವೆ. ಈಗ ನಾವು ಇಲ್ಲಿ ಗಂಟವೆ ಒಂದೇ ಜಾಗದಲ್ಲಿ ಬಿಟ್ಕೊಂಡು ತಿರ್ಗಾಡ್ತೀವಿ, ಹಿಂದ್ಗಡೆ ಬರ್ತೇವೆ ದನ. ಈಗ ಹೊಸ ಓರಿ ತಂದು ಸುಧಾ ನಾನು ಮುಂದ್ಗಡೆ ಬಿಟ್ಕೊ ಹೋಗಿಲ್ಲ, ಹಿಂದ್ಗುಡ್ಡಿ ಎಳ್ಕೊಂಡು ಹೋಗೋದೆ.
ಹ್ಞೂ. ಈಗ ಬರ್ತಾ ಇರೋದು.
ಅದು ಒಬ್ಬೊಬ್ಬರು ಬೇವ್ರ ಗುಣ. ನಮ್ಗೆ ಅಕ್ಕಪಕ್ಕ ಹಳ್ಳಿಂದೆಲ್ಲ ಬರ್ತೇವೆ. ಇದ್ರಲ್ಲೂ ಈ ವಿಕ್ರಮ ಮಗ ತಂದ್ಮೇಲೆ ಅಕ್ಕಪಕ್ಕ ಹಳ್ಳಿಯರೆಲ್ಲ ಬಂದು ಕರ ಬಿಡು ಅಂತ ಕರ ಬಿಡು ಅಂತ ಹಿಂಸೆ ಕೊಡ್ತಾರೆ. ಬಿಡೋಕ್ಕಿಲ್ಲ ಇದ ಇನ್ನೂ ಅಲ್ಲಿ ಬೀಳಗಂಟ ಅಂದ್ಬಿಟ್ಟು ಬಸ್ತಿ ಇದು ಮಾಗಡಿ ಬೈತ್ಲಾಪುರ ಕುಮಾರಣ್ಣ ಹತ್ರ ಹೋಗಿ ಆ ಮಾಗಡಿ ಮಹಾರಾಜ ಅಂತ ಆ ಓರಿ ಹಾಕೊಂಬಂದ. ನಮ್ಮಳ್ಳಿಲಿ ಹುಟ್ಲಿ ನಕ್ಕರ, ನಮ್ಮಳ್ಳಿಲಿ ಅಭಿವೃದ್ಧಿ ಆಗಲಿ, ಈ ಸಿಂಧಿ ಹಸ್ತನ ಕಡಿಮೆ ಮಾಡ್ಕೊಂಡು ನಾಟಿ ದನಿಗೆ ಬರಲಿ, ನಮ್ಮ ಜನ ಆರೋಗ್ಯ ಕಾಪಾಡಲಿ. 4 ವರ್ಷ ಆಯುಸ್ ಹೆಚ್ಚದೆ ಮನುಷ್ಯನಿಗೆ. ಹಳ್ಳಿಕಾರು ನಾಟಿ ಹಸಿನ ಹಾಲು ಕುಡಿದ್ರೆ, ಈ ಸಿಂಧಿ ಹಸಿನ ಹಾಲು ಕುಡ್ಕೊಂಡ್ರೆ 10 ವರ್ಷ ಆಯುಸ್ ಕಮ್ಮಿ ಆಯ್ತಾ ಅದೇ.
ಹೌದು, ನಿಜ.
ಹಾಂ, ವರ್ಷ ಜಾಸ್ತಿ ಮಾಡ್ತೀವಿ, ನಮ್ಮ ತಲೆ ರೇನ್ ಮಾಡ್ತೀವಿ ಒಟ್ಟಿನಲ್ಲಿ. ಒಬ್ಳೆ ಮಗಳು, ಮುಂದೆ ದೈವಿಚ್ಛೆ ಭಗವಂತನ ಆಸೆ.
ಓಕೆ. ಓಕೆ.
ನಮ್ಗೆ ಒಬ್ಳೆ ಮಗಳು. ಕೊಳ್ಳು ಚಂದ, ಕೊಳ್ಳು ನಾಗರಾವ್ ಇರೋಂಗದೆ, ನಾಗರಾವ್ ಕತ್ನಂಗೆ ಲೈನ್ ಚೆನ್ನಾಗದೆ ಕರ. ಭುಜ ಕುಂಬಳಕಾಯಿ ನೆರಳೆ ಭುಜ, 4 ಪಾದ ಮಂಚದ ಪಾದ ಇರಂಗದೆ. ಆಯ್ತಾ? ಹಿಂದ್ಗಡೆ ಕಟ್ಟಡ ಹಸಿ ಜಗ್ಲಿ ಹಿಂದ್ಗಡೆ. ಇದು ಈ ಕೀಲು ಇವತ್ತೇ ಒಂದಡಿ ಅದೇ, 14 ತಿಂಗಳಿಗೆ ಒಂದಡಿ ಕೀಲದೆ. ಬಾಲ ಸಣ್ಣ ಬಾಲ, ಚೌಟಿ ಕುಡಿ ಹೆಂಗಿದೆ ಹಂಗೆ ಬಾಲ ಅದೇ. ನಮ್ಮಲ್ಲಿ ಈ ಥರಕ್ಕೆ ನಾ ಕರ ಹುಟ್ಲಿ ಅಂತ ಆಸೆ ಅಂತ ತಗೊಂಬಂದಿನ ಕರ. ನಮ್ಮಲ್ಲೂ ಅಭಿವೃದ್ಧಿ ಆಗಲಿ ಅನ್ನೋದಕ್ಕಾಗಿ ನೋಡ್ಬೋದು ಬೇಕಾದ್ರೆ.
ಇಲ್ಲ.
ಲೈನು ಪನ್ನ ಹೆಂಗದೆ ಇವತ್ತು ಈ ಏಜ್ಗೆ 14 ತಿಂಗಳಿಗೆ ವೈಟ್ ಆಯ್ತದೆ. 3 ಬಣ್ಣಕ್ಕೆ ನಿಂತ್ಕೊತದೆ. ಈ ಕುಂಡಿ ಚೇಪ ಒಂದು ಬಣ್ಣ, ಈ ಬಗ್ರಿ ಮೇಲೆ ಒಂದು ಬಣ್ಣ, ಈ ಕತ್ತಿನ ಜಾಗ ಒಂದು ಬಣ್ಣ. ಏಜ್ ಇಲ್ಲ, ಏಜ್ ಬಂದಾಗ ಬಣ್ಣ ಚೇಂಜ್ ಆಯ್ತದೆ. ಇಲ್ಲ ಎರಡಲ್ಲಿಗೆ ಬೀಳಗಂಟು ಬಿಡಕ್ಕಿಲ್ಲ. ಅಲ್ಲಿಗೆ ಬಿದ್ದ ಮೇಲೆ ರೈತರು ಯಾರು ಕೇಳಿದ್ರು ಸಹ ಅದಕ್ಕೆ ಸಲುವಾಗಿ ಅದನ್ನು ತಗೊಂಡಿವಿ.
ಇದು
ಹಾಂ, ಅದು ರೈತರು ಇದನ್ನ ಕೇಳ್ತಾರೆ ಅನ್ನೋದಕ್ಕಾಗಿ ಈಗ ಅದನ್ನು ತಂದಿವಿ. ಹಾಲು, ರವೆ, ತುಪ್ಪ, ಆಮೇಲೆ ಮಾಮೂಲಿ ಮಿಕ್ಸ್ ಮಾಡಿಬಿಡ್ಸಿ ಹುಳ್ಳಿ, ಗೋಧಿ, ಅಲ್ಜೋಳ, ಅದಕ್ಕೆ ಸ್ವಲ್ಪ ಐಟಮ್ ಹಾಕಿವಿ. ಯಾರೋ ಒಬ್ರು ಸ್ನೇಹಿತರು ಹೇಳಿದ್ರು ಅಂದ್ಬಿಟ್ಟು ಈ ಮನುಷ್ಯ ಏನೇನು ತಿಂತಾನೆ ಮಸಾಲೆ ಐಟಮ್ ಅದನ್ನೆಲ್ಲ ಹಾಕಿ ಬಿಡ್ಸ್ಬಿಟ್ಟಿದ್ದೀನಿ.
ಎಲ್ಲ.
ಎಲ್ಲಾನು ಹಾಕಿ ಬಿಡ್ಸ್ಬಿಟ್ಟಿದ್ದೀನಿ. ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಏಲಕ್ಕಿ ಕಾಯಿ, ಏಲಕ್ಕಿ ಶುಂಠಿ, ಮಾಮೂಲಿ ಕಾಳುಗಳು ಎಲ್ಲನೂ ಬಿಡ್ಸ್ತೀನಿ.
ಹ್ಞೂ. ಹ್ಞೂ. ಎಲ್ಲ ಬಿಟ್ಟಿದ್ದೀರಾ?
ಎಲ್ಲ ಪದಾರ್ಥನೂ ಬಿಡ್ಸಿದ್ದೀನಿ. ದಿನಸಿ ಕಾಳುಗಳೆಲ್ಲ ಸೇರಿಸಿ ಬಿಡಿಸಿ ಇದಕ್ಕೆ ಕೊಡ್ತೀವಿ. ಕೊಂಬು ಮಾಡಿಸಿದ್ವಿ ಸರ್, ಒಂದು ಟ್ರಿಪ್ ಮಾಡಿಸಿದ್ದು.
ಮಾಡಿಸಿದ್ದೀರಾ? ಓಕೆ. ರೈತರಿಗೆ ಒಂದು ಫೋನ್ ನಂಬರ್ ಹೇಳ್ಬಿಡಿ ಸರ್.
ನನ್ನ ಫೋನ್ ನಂಬರ್ ಬಂದು 8095764679. ಗಣೇಶ್ ಅಂತ, ಹೆಬ್ಬಾಳು, KR Nagar taluk, Mysuru ಜಿಲ್ಲೆ. KR ನಗರದಿಂದ ಬಂದರೆ ಒಂದು 7 ಕಿಲೋಮೀಟ್ರು, 5 ಕಿಲೋಮೀಟ್ರು. ಚುಂಚನಕಟ್ಟೆ ಕಡೆಯಿಂದ ಬಂದರೆ 7 ಕಿಲೋಮೀಟ್ರು ನಮ್ಮೂರು.
7.
ಹುಣಸೂರು ಕಡೆಯಿಂದನೂ ಬರ್ಬೋದು, ಪಿರಿಯಾಪಟ್ಟಣದಿಂದ ಬರ್ಬೋದು, ಬೆಟ್ಟದಪುರದಿಂದೆಲ್ಲ ಫೋನ್ ಮಾಡ್ತಾರೆ ರೋಡ್ನಲ್ಲಿ. ನೀವು ಮಾಗಡಿ ಮಹಾರಾಜನ ಹಾಕೋ ಬಂದಮೇಲೆ ದನ ಹಾಕೋ ಬರಬೇಕು, ಹೋರಿ ಇಷ್ಟಿನೆಲ್ಲ ಮಡಿಕತ್ತಿದ್ರೆ ಆಗಲೇ ಕೊಟ್ಬಿಡ್ತಿದ್ದೀರಿ ಅಂತ ಅಂತಾರೆ. ಈಗ ನಾವು ಪರ್ಮನೆಂಟಾಗಿ ಹೋರಿ ಇಟ್ಟಿರ್ತೀವಿ. ನಮ್ಮಳ್ಳಿಂದು ಅಭಿವೃದ್ಧಿ ಆಗಲಿ, ಮಾಗಡಿ, ಕನಕಪುರ, ರಾಮನಗರ ಕಡೆ ಹೆಂಗೆ ಅಭಿವೃದ್ಧಿ ಆಗದೆ ಆ ಥರ ನಮ್ಮ ಕಡೆನೂ ಹೆಸರುವಾಸಿಗೆ ಆಗಲಿ. ಹಳ್ಳಿಕಾರು ಉತ್ಪತ್ತಿ ಬಂದಿದ್ದೆ ನಮ್ಮ ತಾತರ ಕಾಲದಲ್ಲಿ ಬೆಟ್ಟದಪುರದಿಂದ ಮೂಲವಂತೆ. ಬೆಟ್ಟದ ಸಾಲಿನ ದನ ಅಂದರೆ ಅವತ್ತು ಬೆಂಗಳೂರು ಹಳ್ಳಿಯವ್ರು ಬಂದು ಹುಡಿಕಂತ ಹೋಯ್ತಿರಂತೆ. ಆ ಹೆಸರು ನಮ್ಮ ಹಳ್ಳಿಯವ್ರು ಉಳಿಸ್ಬೇಕು. ಅವತ್ತಿನ ಕಾಲದಲ್ಲಿ ನಮ್ಮ ತಾತಿನ ಕಾಲದಲ್ಲಿ ಉಳಿಸೋರೆ, ಇವತ್ತು ನಾವು ಅದನ್ನು ಆ ಮಾಡ್ಕೋಬಾರ್ದು ಅಂತ ನಮ್ಮ ಹಳ್ಳಿ ಜನಕ್ಕೆ ಸ್ವಲ್ಪ ಚಾಲೆಂಜಾಗಿ ತಗೊಂಡು ಮನೆಗೆ ಒಂದು ಹಸುನಾರು ಕಟ್ಟಿ, ಒಂದು ಹಸು ಕಟ್ಟು ಅಭಿವೃದ್ಧಿ ಮಾಡ್ಕೊಳ್ಳಿ.
ಫೀಸ್ ಕ್ರಾಸಿಂಗ್?
ಇದ್ರ ಕ್ರಾಸಿಂಗ್ ಬಂದು ತರವರಿ ತಗೋತೀವಿ. ಈಗ ನಾವು 300 ರೂಪಾಯಿ ತಗೋತಾ ಇದೀವಿ ಒಂದು ಹಸಿಗೆ ಚಾರ್ಜ್.
300 ರೂಪಾಯಿ.
ಹಾಂ, 300 ರೂಪಾಯಿ ತಗೋತೀವಿ. ತಿಂಗಳೊಳಗಡೆ ಬಂದರೆ ಬಿಟ್ಕೊಡ್ತೀವಿ.
ಒಂದು ತಿಂಗಳು.
ಒಂದು ತಿಂಗಳು ಟೈಮು ಬಿಟ್ಕೊಡ್ತೀವಿ, ಒಂದು ತಿಂಗಳು.